ಮಾನವನ ಕಾಲುಗಳಲ್ಲಿ ಇರುವ ಮೂಳೆಗಳ ಸಂಖ್ಯೆ ಎಷ್ಟು? ನಿಮ್ಮ ಆಪ್ಷನ್ಸ್: ಎ ಐವತ್ತಾರು, ಬಿ ಐವತ್ತೆಂಟು, ಸಿ ಅರವತ್ತು, ಡಿ ಅರವತ್ತೆರಡು. ಸರಿಯಾದ ಉತ್ತರ ಆಪ್ಷನ್ ಸಿ ಅರವತ್ತು. ಪ್ರಪಂಚದಲ್ಲಿ ಅತಿ ಹೆಚ್ಚು ಮೊಟ್ಟೆ ಇಡುವ ಜೀವಿ ಯಾವುದು? ನಿಮ್ಮ ಆಪ್ಷನ್ಸ್: ಎ ಸೊಳ್ಳೆ, ಬಿ ಗೆದ್ದಲು, ಸಿ ಮೀನು, ಡಿ ಕೋಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗೆದ್ದಲು. ಬೆಳಗಿನ ಉಪಹಾರ ಸೇವಿಸದಿದ್ದರೆ ಏನಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕೂದಲು ಉದುರುವಿಕೆ, ಬಿ ರಕ್ತದೊತ್ತಡ, ಸಿ ಸ್ಥೂಲಕಾಯ, ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಎ ಕೂದಲು ಉದುರುವಿಕೆ. ಹಾರರ್ ಸಿನಿಮಾ ನೋಡುವುದರಿಂದ ಏನಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಹೃದಯ ಸಮಸ್ಯೆ, ಬಿ ತೂಕ ಇಳಿಕೆ, ಸಿ ಧೈರ್ಯ ಗಟ್ಟಿ, ಡಿ ಬಿಪಿ ಹೆಚ್ಚು. ಸರಿಯಾದ ಉತ್ತರ ಆಪ್ಷನ್ ಬಿ ತೂಕ ಇಳಿಕೆ. ತೂಕ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ನಿಮ್ಮ ಆಪ್ಷನ್ಸ್: ಎ ಕಾಳುಮೆಣಸು, ಬಿ ಏಲಕ್ಕಿ, ಸಿ ಲವಂಗ, ಡಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಎ ಕಾಳುಮೆಣಸು.